ಮೈಕ್ರೋ ಫೈನಾನ್ಸ್ ಈಗ ಸರಣಿ ಆತ್ಮಹತ್ಯೆ ಏನು ನಡೀತಿದೆ ಸರ್?
ಈ ರಾಜ್ಯದಲ್ಲಿ ಒಂದು ಪಕ್ಷ ಅಧಿಕಾರದಲ್ಲಿದೆ, ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಿದ್ದಾರೆ ಅನ್ನೋ ಭಾವನೆ ಯಾರಿಗೂ ಕೂಡ ಬರ್ತಾ ಇಲ್ಲ. ಆಡಳಿತ ಪಕ್ಷ ಶಾಸಕರಿಗೂ ಅನ್ನಿಸ್ತಾ ಇಲ್ಲ, ಅಭಿವೃದ್ಧಿಗೆ ಹಣ ಕೊಡ್ತಾ ಇಲ್ಲ. ದಿನನಿತ್ಯ ಹೊತ್ತು ರಾಜ್ಯದಲ್ಲಿ ಆಗ್ತಾ ಇರ್ತಕ್ಕಂಥ ಘಟನೆಗಳು, ವಿಶೇಷವಾಗಿ ಮೈಕ್ರೋ ಫೈನಾನ್ಸಿಂಗಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಇದು ಸಮಸ್ಯೆ ಉಲ್ಬಣ ಆಗಿದೆ. ಅವರ ಒಂದು ಆರ್ಭಟ, ಕಿರುಕುಳ ಆ ಬಡವರ ಮೇಲೆ, ಏನು ಬಡವರು ಸಂಕಷ್ಟದಲ್ಲಿದ್ದಾಗ ಲೋನ್ ತೊಗೊಂಡಿರ್ತಾರೆ, ಆದರೆ ಈ ರಾತ್ರಿ ಮಧ್ಯರಾತ್ರಿ ಹೋಗೋರನ್ನ ಎದುರಿಸ್ತಕ್ಕಂಥದ್ದು, ಬೆದರಿಕೆ ಆಗ್ತಕ್ಕಂಥದ್ದು, ಇದು ಆತ್ಮಹತ್ಯೆಗಳು ಕೂಡ ನಡೀತಾ ಇರ್ತಕ್ಕಂಥದ್ದು. ಇದು ರಾಜ್ಯದ ಮುಖ್ಯಮಂತ್ರಿಗಳು ಗಂಭೀರವಾಗಿ ತೆಗೆದುಕೊಳ್ಬೇಕು. ಅವರೇ ಮೂಡ ಹಗರಣದಲ್ಲಿ ಮತ್ತೊಂದು ಸಮಸ್ಯೆಯಲ್ಲಿ ತಲೆ ಕೆಡಿಸ್ಕೊಂಡು ಈ ವಿಚಾರ ಯಾವುದನ್ನು ಕೂಡ ಮೊನ್ನೆ ಏನೋ ಒಂದು ಕಾಟಾಚಾರಕ್ಕೆ ಸಭೆ ಮಾಡಿದ್ದಾರೆ ಹೊರತು ಇದನ್ನು ರಾಜ್ಯದ ಮುಖ್ಯಮಂತ್ರಿ ನಾನು ಆಗ್ರಹ ಮಾಡ್ತೇನೆ.